ಕನ್ನಡದ ಖ್ಯಾತ ಬಿಗ್ ಬಾಸ್ ನಟ ಇದೀಗ ವಿಧಿವಶರಾಗಿರುವಂಥ ಘಟನೆ ನಡೆದಿರುವಂಥದ್ದು. ಇದೊಂದು ರೀತಿಯ ಆಘಾತಕಾರಿ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಕನ್ನಡ ಬಿಗ್ ಬಾಸ್ನಲ್ಲಿ ಸೀಸನ್ 7ರಲ್ಲಿ ಭಾಗವಹಿಸಿದಂಥ ರವಿ ಬೆಳಗೆರೆ ಅವರು ಇಂದು ಮುಂಜಾನೆ 4:30ರ ಸುಮಾರಿನಲ್ಲಿ ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ. ಇನ್ನು ರವಿ ಬೆಳಗೆರೆ ಅವರು ಖ್ಯಾತ ಪತ್ರಕರ್ತರಾಗಿದ್ದಂಥವರು. ಇನ್ನು ಆ ಬೆಂಗಳೂರು ಎಂಬ ಪತ್ರಿಕೆಯ ಮೂಲಕ ಹೊಸ ಒಂದು ಛಾಪನ್ನೇ ಮೂಡಿಸಿದಂಥವರು, ಎಷ್ಟೋ ಜನಕ್ಕೆ ಸಿಂಹ ಸ್ವಪ್ನವಾಗಿ ಕಾಡಿದಂಥ ಇವರು ಶಿವರಾಜ್ ಕುಮಾರ್ ಅವರ ಜೊತೆ ಮಾದೇಶ ಸಿನಿಮಾದಲ್ಲಿ ವಿಲನ್ ಆಗಿ ಕೂಡ ಅಭಿನಯಿಸಿ ನಟನಾಗೂ ಸೈ ಎಂಬ ಎನ್ನಿಸ್ಕೊಂಡಿದ್ದರು. ಇಂಥ ಅದ್ಭುತವಾದಂಥ ನಟ ಇದೀಗ ಸದ್ಯ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬಂದಂಥದ್ದು. ತೀವ್ರದ ಹೃದಯಾಘಾತವಾಗಿ ಸದ್ಯ ಕೊನೆ ಸೆಳೆದಿದ್ದಾರೆ. ಮುಂಜಾನೆ 4:30ರ ಸುಮಾರಿನಲ್ಲಿ ಕೊನೆ ಸೆಳೆದಿರೋದು ಎಂಬ ಮಾಹಿತಿ ಬರ್ತಾ ಇರೋಂಥದ್ದು. ಹೌದು, ಸದ್ಯ ರವಿ ಬೆಳಗೆರೆಯವರು ತಮ್ಮದೇ ಆದಂಥ ರೀತಿಯಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ತಮ್ಮದೇ ಆದಂಥ ಮಾತಿನ ಶೈಲಿಯ ಮೂಲಕ ಹೊಂದಿದ್ದಂಥವರು. ರವಿ ಬೆಳಗೆರೆ ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಟ.